ನಾಪೋಕ್ಲು ಕೊಡವ ಸಮಾಜದ ಕ್ರೀಡೆ, ಸಾಂಸ್ಕೃತಿಕ ಮತ್ತು ಮನರಂಜನಾ ಕೂಟದ ವತಿಯಿಂದ ಮೂರನೇ ವರ್ಷದ ಕೊಡವ ಬ್ಯಾಡ್ಮಿಂಟನ್ ಮತ್ತು ಸ್ನೂಕರ್ ಪಂದ್ಯಾವಳಿಯನ್ನು ಮಾರ್ಚ್ ಹದಿನೈದು ಮತ್ತು ಹದಿನಾರರಂದು ಸಮಾಜದ ಆವರಣದಲ್ಲಿ ಏರ್ಪಡಿಸಲಾಗಿದೆ ಎಂದು ಕೂಟದ ಅಧ್ಯಕ್ಷ ಬಿದ್ದಾಟಂಡ ಎಸ್ ತಮ್ಮಯ್ಯ ತಿಳಿಸಿದರು. ಕೊಡವ ಸಮಾಜದ ಕ್ಲಬ್ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವರ್ಷಂಪ್ರತಿ ನಡೆಸಿಕೊಂಡು ಬರುತ್ತಿರುವ ಕೊಡವ ಬ್ಯಾಡ್ಮಿಂಟನ್ ಪಂದ್ಯಾಟದಲ್ಲಿ ಈ ಬಾರಿ ನೂರಕ್ಕೂ ಅಧಿಕ ಮಂದಿ ಪಾಲ್ಗೊಳ್ಳಲಿದ್ದಾರೆ. ಕ್ಲಬ್ ವತಿಯಿಂದ ನಡೆಯುವ ಮೂರನೇ ವರ್ಷದ ಟೂರ್ನಮೆಂಟ್ ಇದಾಗಿದ್ದು, ನಾಲ್ಕು ಪ್ರತ್ಯೇಕ ವಿಭಾಗಗಳಲ್ಲಿ ಸ್ಪರ್ಧೆ ನಡೆಯಲಿದೆ. ಪುರುಷರ ಡಬಲ್ಸ್ ಇಪ್ಪತ್ತು ವರ್ಷದೊಳಗಿನ ವಿಭಾಗ, ಇಪ್ಪತ್ತರಿಂದ ಮೂವತ್ತೈದು ವರ್ಷ, ಮೂವತ್ತೈದರಿಂದ ಐವತ್ತು ವರ್ಷ ವಯೋಮಿತಿ ಹಾಗೂ ಐವತ್ತು ವರ್ಷ ಮೇಲ್ಪಟ್ಟ ಪ್ರತ್ಯೇಕ ವಿಭಾಗದಲ್ಲಿ ಸ್ಪರ್ಧೆ ನಡೆಯಲಿದೆ. ಮುಕ್ತ ಮಿಕ್ಸ್ ಡಬಲ್ ಬ್ಯಾಡ್ಮಿಂಟನ್ ಸ್ಪರ್ಧೆಯೂ ನಡೆಯಲಿದೆ. ಈ ವರ್ಷ ವಿಶೇಷವಾಗಿ ಕೊಡವ ಪುರುಷರ ಡಬಲ್ಸ್ ಸ್ನೂಕರ್ ಸ್ಪರ್ಧೆಯನ್ನು ಆಯೋಜಿಸಲಾಗಿದೆ. ಇದಕ್ಕೆ ಆದ್ಯತೆ ಮೇರೆಗೆ ಮೂವತ್ತು ಮಂದಿಗೆ ಅವಕಾಶ ಕಲ್ಪಿಸಲಾಗುವುದು. ವಿಜೇತರಿಗೆ ಬಹುಮಾನ ನೀಡಲಾಗುವುದು ಎಂದರು. ಆಸಕ್ತರು ಮಾರ್ಚ್ ಹನ್ನೆರಡರೊಳಗೆ ಹೆಸರು ನೋಂದಾಯಿಸಿಕೊಳ್ಳುವಂತೆ ಬಿದ್ದಾಟಂಡ ತಮ್ಮಯ್ಯ ತಿಳಿಸಿದರು.
ಹಾಗೆ ಕೆಮ್ಮಡಿನ ವೇಣು ಮತ್ತು ನಮ್ಮ ಬೊಪ್ಪರ ಜಯ ಅವರು ನಿರ್ವಹಿಸ್ತಾರೆ. ಹಾಗೆ ಬಿಲಿಯರ್ಡ್ಸ್ ಸಂಚಾಲಕರಾಗಿ ನಮ್ಮ ಕುಂಜೋಣ ಸಬನ್ ಅವರು ವಹಿಸಿಕೊಂಡಿದ್ದಾರೆ. ಇದನ್ನು ಬಹಳ ಸುಸೂತ್ರವಾಗಿ ಎಲ್ಲರ ಸಹಕಾರದಿಂದ, ಎಲ್ಲ ದಾನಿಗಳ ಸಹಕಾರದಿಂದ, ಈಗಾಗಲೇ ಎಲ್ಲ ದಾನಿಗಳು ಮುಂದೆ ಬಂದಿದ್ದಾರೆ. ಹಾಗೆ ಬೇರೆ ಬೇರೆ ಕಂಪನಿಯವರು ಸಮೇತ ನಮಗೆ ಸ್ಪಾನ್ಸರ್ ಮಾಡಕ್ಕೆ ಮುಂದೆ ಬಂದಿದ್ದಾರೆ. ನಿಮ್ಮೆಲ್ಲ ಸಹಕಾರದಿಂದ ಈ ಪಂದ್ಯಾಟವು ಬಹಳ ಉತ್ತಮವಾಗಿ ನಡೆಯಬೇಕು. ನಿಮ್ಮ ಸಹಕಾರ ತುಂಬ ಬೇಕು. ಹಾಗೆ ಇಲ್ಲಿರುವ ಎಲ್ಲ ನಾಡಿನ ಜನರ ಸಹಕಾರ ಮತ್ತು ಬಿಲಿಯರ್ಡ್ಸ್ ಟೂರ್ನಮೆಂಟಲ್ಲಿ ಓಪನ್ ಬಾಲ್, ಅದು ನಾವು ಲಿಮಿಟೆಡ್ ಎಂಟ್ರಿ ತಗೊಳ್ತಾ ಇದ್ವಿ. ಮೂವತ್ತು ಜನರ ಎಂಟ್ರಿನ ತಗೊಳ್ತಾ ಇದ್ವಿ. ಅದರಲ್ಲಿ ಎರಡು ಇದರಲ್ಲೂ ಭಾಗವಹಿಸುವ ತಂಡಗಳಿಗೆ ನಾವು ಕ್ಯಾಶ್ ಪ್ರೈಸ್ ಮತ್ತು ಟ್ರೋಫಿಯನ್ನು ಕೊಡ್ತಾ ಇದ್ವಿ. ಮತ್ತು ಅವರಿಗೆ ಮಧ್ಯಾಹ್ನದ ಊಟವನ್ನು ನಾವು ವ್ಯವಸ್ಥೆ ಮಾಡ್ತಾ ಇದ್ವಿ. ಇದು ಕೊಡಗಿನಲ್ಲಿ ಒಂದು ಪ್ರತಿಷ್ಠಿತ ಟೂರ್ನಮೆಂಟ್ ನಮ್ಮ ನಾಪೋಕ್ಲು ಕೊಡವ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಮಾಡ್ತಾ ಇರೋದು.
ಸುದ್ದಿಗೋಷ್ಠಿಯಲ್ಲಿ ಕ್ಲಬ್ ಉಪಾಧ್ಯಕ್ಷ ಕೊಂಡೀರ ನಂದಕುಮಾರ್, ಕಾರ್ಯದರ್ಶಿ ನಾಯಕಂಡ ದೀಪು ಚಂಗಪ್ಪ, ಖಜಾಂಚಿ ಕಲಿಯಂಡ ಕೌಶಿಕ್ ಕುಶಾಲಪ್ಪ, ಸಮಿತಿ ಸದಸ್ಯರಾದ ಬೊಪ್ಪೇರ ಜಯ ಉತ್ತಪ್ಪ, ಅರೆಯಡ ಗಣೇಶ್ ಬೆಳ್ಯಪ್ಪ, ಶಬನ್ ಪಳಂಗಪ್ಪ ಹಾಜರಿದ್ದರು.